ಕ್ರಮಗಳಾಗಿ ಸೂಚನೆ ನೀಡಿದ್ದೀರಿ ಸರ್ ತಮ್ಮ ಕಡೆಯಿಂದ?
ತಿಂಗಳ ಹಿಂದೆ ಇಲ್ಲಿ ವರ್ಧನಹಳ್ಳಿ ಅಂಥೇಳಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕಾಣಿಸ್ಕೊಂಡಿದೆ. ತಕ್ಷಣ ನಮ್ಮ DC ಅವರು, ನಮ್ಮ CO ಅವರು ಎಲ್ಲ ಹೋಗಿ ಅಲ್ಲಿ ಹೋಗಿ ಅದ್ರ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ. ಅದನ್ನು ಏನು ಮುಂಚೆ ಬಂತು ಅದ್ರ ಬಗ್ಗೆ ಅದನ್ನು ಟೆಸ್ಟ್ ಕಳಿಸಿ ಅದು ಪಾಸಿಟಿವ್ ಅಂತ ಬಂದ ಮೇಲೆ ತಕ್ಷಣ ಅಲ್ಲಿ ಸ್ಯಾನಿಟೈಸ್ ಮಾಡುವಂಥದ್ದಕ್ಕೆ, ಜನರಲ್ಲಿ ತಿಳುವಳಿಕೆ ಮೂಡಿಸುವಂಥದ್ದಕ್ಕೆ ಎಲ್ಲ ರೀತಿ ಮಾಡಿದ್ದಾರೆ. ನಿನ್ನೆ ಎಲ್ಲ ಹಕ್ಕಿಗಳೆಲ್ಲ ಎಲ್ಲ ಒಪ್ಪಿಸಿ ಅದನ್ನು ಮಾಡಿ ಅದನ್ನೆಲ್ಲ ಅದನ್ನು ಏನೋ ಉಣಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಪಕ್ಕದ ಊರುಗಳಿಗೆ ಹರಡದಂತೆ ಭಾಳಷ್ಟು ಆ ಕಡೆ 1-2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದಕ್ಕೂ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ತಾ ಇದ್ದಾರೆ. ಒಟ್ಟಾರೆ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ, ಸರ್ಕಾರದ ಗಮನಕ್ಕೂ ಬಂದಿದೆ. ಜಿಲ್ಲಾಡಳಿತ ಭಾಳ ಸಜ್ಜಾಗಿ ಇವತ್ತು ಎಲ್ಲ ಆರೋಗ್ಯ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಇದನ್ನು ಒಟ್ಟಾರೆಯಾಗಿ ಇದನ್ನು ನಿಯಂತ್ರಣ ಮಾಡಬೇಕು. ತಕ್ಷಣ ಇದನ್ನು ಇಲ್ಲಿಗೆ ಅದು ಹರಡದ ರೀತಿಯಲ್ಲಿ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಎಲ್ಲ ಕ್ರಮ ತಗೊಳ್ತಾ ಇದ್ದೀವಿ.